ಹಾಯ್ ಸ್ನೇಹಿತರೆ, welcome back to my channel Shobha Gardening. Hi दोस्तों, सबको नमस्कार दोस्तों। Hi everyone, welcome back to my channel Shobha Gardening. Hi ಮಕ್ಕಳೇ, ಎಲ್ಲರೂ எப்படி இருக்கீங்கோ? நல்லா இருக்கீங்களா? ಹಾಯ್ అండి, అందరూ ఎలా ఉన్నారు? బాగున్నారా? ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನನ್ನು ನೋಡ್ತಾ ಇದ್ದೀರಾ? ಮೆಡಿಸಿನ್ ಪ್ಲ್ಯಾಂಟ್ ಬಗ್ಗೆ ಸ್ವಲ್ಪ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಸ್ನೇಹಿತರೆ. ನಮ್ಮ ಗಾರ್ಡನಲ್ಲಿ ನೋಡಿ, ಎಲ್ಲರ ಮನೆಯಲ್ಲಿ ಈ ಮುಖ್ಯವಾದ ಗಿಡಗಳು ಏನಂದರೆ ಮೆಡಿಸಿನ್ ಪ್ಲ್ಯಾಂಟ್ ಸ್ನೇಹಿತರೆ, ಇದೆಲ್ಲ ಇದ್ದೇ ಇರಬೇಕು. दोस्तों देखिए, गार्डन में क्या रखना चाहिए, क्या प्लांट। देखिए, ये मेडिसिन प्लांट को आप गार्डन में रखना चाहिए दोस्तों। ये बच्चों के लिए बहुत यूज़फुल होता है ये प्लांट्स सभी। ओके दोस्तों, इसके बारे में मैं थोड़ा जानकारी देता हूँ दोस्तों। हमारा हिंदी बहुत ख़राब है दोस्तों, हंसिए मत दोस्तों। ಸ್ನೇಹಿತರೆ ನೋಡಿ, ಈಗ ನಾನು ಫಸ್ಟ್ ತೋರಿಸಿದ್ದು ಬಂದು ಗಿಡ ಬಂದುಬಿಟ್ಟು ನೋಡಿ, ಇದು ಅಕಲಿಫಾ ಇಂಡಿಕಾ, ಇದು ಬೊಟಾನಿಕಲ್ ನೇಮ್. ಕುಪ್ಪಿ ಗಿಡ ಅಂತ ಕರೀತಾರೆ, ಆಮೇಲೆ ತಮಿಳಲ್ಲಿ ಕುಪ್ಪಮೇನಿ ಅಂತ ಕರೀತಾರೆ. ಇದು ತುಂಬ ಯೂಸ್ಫುಲ್ಲಾದ ಗಿಡ ಸ್ನೇಹಿತರೆ, ಯಾಕಂದರೆ ಎಲ್ರಿಗೂ ಇದು ಮಕ್ಕಳಿಗೆ ತುಂಬ ಇದು ಯೂಸ್ ಆಗುತ್ತೆ. ಏನಂದರೆ ಕೋಲ್ಡ್ ಬಂದರೆ, ಹಳೆ ಕಾಲದವ್ರಿಗೆ ಗೊತ್ತು, ಇದು ಕೋಲ್ಡ್ ಬಂದರೆ ಇದು ಯೂಸ್ ಮಾಡ್ತಾರೆ ತುಂಬ. ಜೇನುತುಪ್ಪ, ಆಮೇಲೆ ಶುಂಠಿ, ಅರಿಶಿನ ಇದೆಲ್ಲ ಹಾಕಿ ಕೆಮ್ಮು ಶೀತಕ್ಕೆ ಇದು ತುಂಬ ಯೂಸ್ ಆಗುತ್ತೆ. ನಿಮ್ಮ ಮನೆಯಲ್ಲಿ ಎಲ್ಲಾದರೂ ಸಿಕ್ಕಿದ್ರೆ, ನಿಮ್ಗೆ ಅಕ್ಕಪಕ್ಕಗಳಲ್ಲಿ ಎಲ್ಲಾದರೂ ಸಿಗುತ್ತೆ. ಇದು ಕುಪ್ಪಮೇನಿ ಅಂದರೆ ಒಂಥರ ತುಂಬ ಪೊದುರು ಥರ ಬೆಳೆದಿರುತ್ತಲ್ಲ, ಆ ಜಾಗದಲ್ಲಿ ಇದು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ ನಿಮಗೆ. ಇದು ತೊಗೊಂಬಂದು ನೀವು ಇಟ್ಕೊಳ್ಳಿ, ಯಾರ ಹತ್ರ ಕೇಳಿ ಆದರೂ ತೊಗೊಂಬಂದು ಇಟ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಇನ್ನೊಂದು ಮಿಂಟು ಗಿಡ, ಮಿಂಟು ತುಳಸಿ ಅಂತಾರಲ್ಲ, ಅದು ಕೂಡ ನಿಮ್ಗೆ ಯೂಸ್ಫುಲ್ ಆಗುತ್ತೆ. ಅದು ಹಾಗೇ ನಾವು ಬಾಯಲ್ಲೇ ಅಗ್ದು ತಿನ್ಬೋದು, ಆ ಎಲೆ ನೀರಲ್ಲಿ ಹಾಕಿನೂ ಕುಡಿಬೋದು. ಆಮೇಲೆ ಇದು ನೋಡಿ, ಇದು ಬಂದ್ಬಿಟ್ಟು ಗಣಿಕೆ ಗಿಡ, ಗಣಿಕೆ ಸೊಪ್ಪು ಅಂತಾರಲ್ಲ, ಇದು ನೋಡಿ, ಈ ಬೀಜ ಹಾಕಿದ್ರೂ ಬಂದ್ಬಿಡುತ್ತೆ ಅದು. ಸ್ವಲ್ಪ ಇದು ಹಿಂಗೆ ಉದುರಿಸ್ಬಿಟ್ರು ಈ ಬೀಜ ಅದು ಬಂದ್ಬಿಡುತ್ತೆ ಸ್ನೇಹಿತರೆ. ಅದು ಹೊಟ್ಟೆ ನೋವಿಗೆ, ಈ ಸೊಪ್ಪು ಕೂಡ ಅಷ್ಟೇ, ಹೊಟ್ಟೆ ನೋವಿಗೆ ತುಂಬ ಒಳ್ಳೆಯದದು. ಆಮೇಲೆ ಇದು ನೋಡಿ, ತುಂಬೆ ಗಿಡ, ತುಂಬೆ ಹೂವು ಗಿಡ ಬಂದ್ಬಿಟ್ಟು, ತುಂಬೆ ಹೂವು ಅಂದರೆ ನೋಡಿ, ಆ ಬಿಳಿ ಹೂವು ಇರುತ್ತಲ್ಲ, ಅದು ತುಂಬ ಔಷಧಿಗೆಲ್ಲ ಯೂಸ್ ಮಾಡ್ತಾರೆ. ಇದ್ರದ್ದು ಎಲೆ ಕೂಡ ಔಷಧಿಗೆಲ್ಲ ಯೂಸ್ ಮಾಡ್ತಾರೆ ಸ್ನೇಹಿತರೆ. ಇದ್ರನ್ನೆಲ್ಲ ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ. ನಮ್ಮ ಗಾರ್ಡನಲ್ಲಿ ಯೂಸ್ಫುಲ್ಲಾಗಿರೋ ಗಿಡಗಳು ಇರುತ್ತೆ ತುಂಬ ಮನೆಯಲ್ಲೂ ಅಷ್ಟೇ. ಅವರು ಹೊಲದಲ್ಲಾಗಲಿ ಎಲ್ಲಾದರೂ ಅವರು ಮನೆ ಹತ್ರ ಆಗಲಿ ಈ ಥರ ಗಿಡಗಳು ಇರುತ್ತೆ, ಅವ್ರಿಗೆ ಗೊತ್ತಾಗಿರಲ್ಲ ಅದು ಏನು ಗಿಡ ಅಂತ. ಇದೆಲ್ಲ ಆಯುರ್ವೇದದಲ್ಲಿ ತುಂಬ ಯೂಸ್ಫುಲ್ಲಾಗಿ ಯೂಸ್ ಮಾಡ್ತಾರೆ ಸ್ನೇಹಿತರೆ ಇದ್ರನ್ನೆಲ್ಲ. ನೋಡಿ, ಇದು ಇನ್ಸುಲಿನ್ ಗಿಡ. ಇದು ನೋಡಿ, ಒಂದು ತಿಂದ್ರೂ ಅಷ್ಟೇ ಶುಗರ್ಗೆ, ಶುಗರ್ ಪೇಷಂಟ್ ತುಂಬ ಯೂಸ್ ಮಾಡ್ತಾರೆ ಸ್ನೇಹಿತರೆ ಇದು. ಆಮೇಲೆ ಇದು ನೋಡಿ, ಇದೂ ಅಷ್ಟೇ ನೋಡಿ, ಮಂಗರವಳ್ಳಿ ಅಂತಾರೆ, ಇದು ಮಂಗರವಳ್ಳಿ. ಆಮೇಲೆ ಇನ್ನೊಂದು ಹೆಸರು ಕೂಡ ಹೇಳ್ತಾರೆ ಸ್ನೇಹಿತರೆ ಇದಕ್ಕೆ.
ನೋಡಿ, ಇದೂ ಅಷ್ಟೇ ತುಂಬ ಯೂಸ್ಫುಲ್. ಆಮೇಲೆ ತುಳಸಿ ತುಳಸಿ ತುಂಬ ಯೂಸ್ಫುಲ್ ಆಗುತ್ತೆ ಸ್ನೇಹಿತರೆ. ತುಳಸಿ ಆಮೇಲೆ ವೀಳ್ಯದೆಲೆ ಇದೆಲ್ಲ ಹಾಕಿ ನಾವು ಕುದಿಸಿ ಕುಡಿಯೋದ್ರಿಂದ ಕೂಡ ನಮಗೆ ಶೀತ ಇದೆಲ್ಲ, ಕೆಮ್ಮು ಇದೆಲ್ಲ ಬರಲ್ಲ. ಆಯುರ್ವೇದದಲ್ಲಿ ಇದೆಲ್ಲ ಯೂಸ್ ಮಾಡ್ತಾರೆ ನೋಡಿ. ಕಪ್ಪು ತುಳಸಿ, ರಾಮ ತುಳಸಿ, ಶ್ಯಾಮ ತುಳಸಿ ಅಂತಾರಲ್ಲ, ಅದು ಎರಡು ಇದೆ ನನ್ನ ಹತ್ರ. ಅದನ್ನು ಕೂಡ ಯೂಸ್ ಮಾಡ್ಬೋದು ಸ್ನೇಹಿತರೆ. ಶೀತಕ್ಕೆಲ್ಲ ತುಂಬ ಒಳ್ಳೆಯದು. ಆಮೇಲೆ ಇನ್ನೊಂದು ನೋಡಿ, ಅಲ್ಲಿ ನಾನು ಇನ್ನೊಂದು ಗಿಡ ತೋರಿಸ್ತೀನಿ. ಅದು ಆಸ್ತಮಾ ಪ್ಲ್ಯಾಂಟ್ ಅಂತ ಕರೀತಾರೆ. ಆಮೇಲೆ ಅದಕ್ಕೆ ಬೊಟಾನಿಕಲ್ ನೇಮೆ ಅದು ಸಪ್ರೇಟಾಗಿ ನಾನು ವೀಡಿಯೋ ಹಾಕ್ತೀನಿ ಸ್ನೇಹಿತರೆ ಆ ಗಿಡದ ಬಗ್ಗೆ. ಇಫೋರ್ಬಿಯಾ ಹರ್ತ ಅಂತ ಕರೀತಾರೆ. ಅದೂ ಅಷ್ಟೇ ಒಳ್ಳೆ ಇದು ಮೆಡಿಸಿನಲ್ ಪ್ಲ್ಯಾಂಟ್, ಅದಕ್ಕೆ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಆಮೇಲೆ ಇದು ನೋಡಿ, ಇದು ಪೆನಿವಾಟ್ ಪ್ಲ್ಯಾಂಟ್ ಅಂತ ಕರೀತಾರೆ ಸ್ನೇಹಿತರೆ. ಇದೂ ಅಷ್ಟೇ, ಇದನ್ನು ಚಟ್ನಿ ಎಲ್ಲ ಮಾಡ್ಕೊಂಡು ತಿಂತಾರೆ. ಇದನ್ನು ಅಷ್ಟೇ ಹೆಲ್ತ್ಗೆ ಒಳ್ಳೆಯದು ತುಂಬ. ಇದನ್ನೆಲ್ಲ ಅದೇ ನಾನು ಮೊದಲೇ ಹೇಳ್ದಂಗೆ ಆಯುರ್ವೇದ ಇದಕ್ಕೆಲ್ಲ ಯೂಸ್ ಮಾಡ್ತಾರೆ ಔಷಧಿಗೆಲ್ಲ. ಆಮೇಲೆ ನೋಡಿ, ಇದು ಪುದೀನ. ಪುದೀನ ಬಂದು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಒಂದು ಕಡ್ಡಿ ಹಾಕಿದ್ರೂ ಬಂದ್ಬಿಡುತ್ತೆ ಸ್ನೇಹಿತರೆ. ನಾನು ಕಡ್ಡಿನೇ ಹಾಕಿದ್ದು. ಇದು ಮನೆಗೆ ತೊಗೊಂಬರ್ತೀರಲ್ಲ ನಾವು ಅಡುಗೆಗಂತ, ಪಲಾವ್ಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದು ನಾವು ನೋಡಿ ಎಲೆ ಎಲ್ಲ ಬಿಡಿಸ್ಬಿಟ್ಟು ಬರೀ ಒಂದು ಕಡ್ಡಿ ಇಟ್ಟರೆ ಸಾಕು, ಅಷ್ಟು ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಇದು ಸ್ವಲ್ಪ ಮಣ್ಣು, ಸ್ವಲ್ಪ ಒಂದು ಗೊಬ್ಬರ ಹಾಕಿ ಆ ಕಡ್ಡಿನ ನಾವು ನೆಟ್ಬಿಟ್ರೇ ಅಷ್ಟು ಆರಾಮಾಗಿ ಬರುತ್ತೆ. ಇದು ನೋಡಿ ಅಮೃತ ಬಳ್ಳಿ. ಅಮೃತ ಬಳ್ಳಿ ಕೂಡ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಇದೂ ಅಷ್ಟೇ ಒಂದು ಸಣ್ಣ ಕಟ್ಟಿಂಗ್ ಇಟ್ರೂ ಬಂದ್ಬಿಡುತ್ತೆ. ಮಕ್ಕಳಿಗೆಲ್ಲ ಇದೆಲ್ಲ ತುಂಬ ಯೂಸ್ಫುಲ್ಲು. ನೋಡಿ, ಒಂದು ಎಳೆ ತೊಳೆದುಬಿಟ್ಟು ಅದು ಉಪ್ಪು ಹಾಕಿ ತಿಂದ್ರೂ ಒಳ್ಳೆಯದು. ಆಮೇಲೆ ನೋಡಿ ಅಲೋವೆರಾ ಎಲ್ಲದಕ್ಕೂ ಯೂಸ್ ಮಾಡ್ತೀರಿ ನಾವು. ಚರ್ಮಕ್ಕೆ ಏನಾದರೂ ರ್ಯಾಷಸ್ ಆದರೆ, ಆಮೇಲೆ ಮುಖಕ್ಕೆ ಕೂಡ ಯೂಸ್ ಮಾಡ್ತೀರಿ ನಾವು. ತಲೆಗೆ ಹಾಕ್ಕೊಂಡು ಅದ್ರದ್ದು ಲೋಳೆ ರಸ ಇರುತ್ತಲ್ಲ, ಅದು ತಲೆಗೆ ಹಾಕ್ಕೊಂಡು ನಾವು ಸ್ನಾನ ಕೂಡ ಮಾಡಿಬಿಡ್ತೀರಿ. ನೆಲನೆಲ್ಲಿ ನೋಡಿ ಸ್ನೇಹಿತರೆ, ಅದು ಅದಾಗೆ ಅದೇ ಬಂದಿರೋದು ನೆಲನೆಲ್ಲಿ. ಇದೂ ಅಷ್ಟೇ ಇದು ನೋಡಿ, ಈ ಕೊರೋನಾ ಎಲ್ಲ ಬಂದ ಟೈಮಲ್ಲಿ ಇದೆಲ್ಲ ತುಂಬ ಯೂಸ್ಫುಲ್ ಆಗ್ತಾಯಿತ್ತು ಈ ಗಿಡಗಳು. ಇದೆಲ್ಲ ನೋಡಿ ಸ್ನೇಹಿತರೆ, ತುಂಬ ಯೂಸ್ಫುಲ್ಲು. ಇದೆಲ್ಲ ನಿಮ್ಮ ಗಾರ್ಡನಲ್ಲೇ ಇರುತ್ತೆ ಸ್ನೇಹಿತರೆ, ನೀವೇ ಕಂಡುಹಿಡಬೇಕು. ಈ ಥರ ವೀಡಿಯೋಗಳು ನೋಡಿಕೊಂಡು ನೀವು ಒಂದೊಂದು ಯಾವ್ದ್ಯಾವುದು ಇದರಲ್ಲಿ ಕೂಡ ನೀವು ಗೂಗಲಲ್ಲೂ ಸರ್ಚ್ ಮಾಡ್ಬೋದು ಸ್ನೇಹಿತರೆ, ಯಾವ್ಯಾವ ಗಿಡಗಳು ಔಷಧಿ ಗಿಡಗಳು ಅಂತ. ನೋಡಿ, ಇದು ವೀಳ್ಯದೆಲೆ. ವೀಳ್ಯದೆಲೆ ಒಂದು ಕಟ್ಟಿಂಗ್ ನೀವು ಯಾರ ಹತ್ರ ತೊಗೊಂಬಂದು ಇಟ್ರೂ ಬಂದ್ಬಿಡುತ್ತೆ. ನೋಡಿ, ನಾನು ಇದು ಕಟ್ಟಿಂಗೇ ಇಟ್ಟಿದ್ದು. ನೋಡಿ, ಇದು ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದಕ್ಕೊಂದು ಕಡ್ಡಿ ಇಟ್ಬಿಟ್ಟಿದ್ದೀನಿ ಸಪೋರ್ಟಿಗೆ. ಒಂದು ಕಡ್ಡಿ ಇಟ್ಬಿಟ್ಟು ಬಿಟ್ಬಿಟ್ರೆ ಇದಕ್ಕಿಂತ ಜಾಸ್ತಿ ನೀರು ಹಾಕೋಕೆ ಹೋಗ್ಬಾರ್ದು. ವೀಳ್ಯದೆಲೆಗೆಲ್ಲ ಕಡಿಮೆನೇ ನೀರು, ವಾರಕ್ಕೊಂದ್ಸರಿ ಹಾಕಿದ್ರೆ ಸಾಕು. ಇಲ್ಲ ನೀವು ಮಣ್ಣು ಚೆಕ್ ಮಾಡಿ ನೀರು ಹಾಕ್ಕೊಬೇಕು. ನೋಡಿ ಸ್ನೇಹಿತರೆ, ಅದು ನೋಡಿ ಮೀನುಗಳು ಯಾವ ಥರ ಓಡಾಡ್ತಾ ಇದೆ ನೋಡಿ. ಯಾರು ಇಲ್ಲದೇ ಇರೋ ಟೈಮಲ್ಲಿ ಅದು ಮೇಲೆ ಬರುತ್ತೆ ಸ್ನೇಹಿತರೆ, ಯಾರಾದರೂ ಇದ್ದರೆ ಒಳಗಡೆ ಹೋಗ್ಬಿಡುತ್ತೆ. ನೋಡಿ, ಇವಾಗ ಮೇಲೆ ಬರ್ತಾ ಇದೆ ನೋಡಿ. ಇದು ಮಾಡಿದ ತಕ್ಷಣ ಒಳಗಡೆ ಹೋಗ್ಬಿಡುತ್ತೆ.
ಈ ಥರ ಎಲ್ಲ ಮೀನುಗಳು ಕೂಡ ನಮ್ಮ ಗಾರ್ಡನಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಇದು ನಿತ್ಯ ಪುಷ್ಪ ಸ್ನೇಹಿತರೆ. ಇದ್ರದ್ದು ಹೂವು ಕೂಡ ಯೂಸ್ ಆಗುತ್ತೆ ಕಣ್ಣಿಗೆ, ಅದು ಅಷ್ಟು ಒಳ್ಳೆಯದು ಅಂತಾರೆ ನಿತ್ಯ ಪುಷ್ಪ ಗಿಡ. ಇದು ನೋಡಿ ನಮ್ಮ ಬರ್ಡ್ಸ್, ಲವ್ ಬರ್ಡ್ಸ್ ಅಂತಾರಲ್ಲ ಸ್ನೇಹಿತರೆ. ಇದು ನಮ್ಮ ತಮ್ಮ ನನ್ಗೆ ಕೊಟ್ಬಿಟ್ಟ. ನೋಡಿ ನೋಡಿ ಸ್ನೇಹಿತರೆ, ಅದರ ಹೆಸರು ರೋಮಿಯೋ ಜೂಲಿಯಟ್ ಅಂತ ಇಟ್ಬಿಟ್ಟಿದ್ದೀನಿ ಸ್ನೇಹಿತರೆ ನಾನು. ನೋಡಿ, ಇಲ್ಲಿ ಒಂದು ದೊಡ್ಡದು ಹಾಕಿದ್ದೀನಿ ನಾನು ಇನ್ಸುಲಿನ್ ಗಿಡ. ಇದು ದೊಡ್ಡದು. ಅದು ನಾನು ಫಸ್ಟ್ ತೋರಿಸಿದ್ದು ಬಂದ್ಬಿಟ್ಟು ಕಟ್ಟಿಂಗಲ್ಲಿ ಇಟ್ಟಿದ್ದು ಸ್ನೇಹಿತರೆ. ನೋಡಿ, ಕಟ್ಟಿಂಗಲ್ಲಿ ಇಟ್ರೂ ಇದು ಬರುತ್ತೆ, ಸಣ್ಣ ಕಟ್ಟಿಂಗು ಇಟ್ರೂ ಬರುತ್ತೆ. ಆಮೇಲೆ ಶುಂಠಿ ನೋಡಿ, ಶುಂಠಿನೂ ಅಷ್ಟೇ. ನೀವು ಮನೆಗೆ ಯೂಸ್ ಇದಕ್ಕೆ ತಗೊಂಡು ಬರ್ತೀರಲ್ಲ ನೀವು ಅಡುಗೆಗಳ, ಶುಂಠಿನ ನೀವೇನು ಮಾಡಿ, ಅದಕ್ಕೆ ಮೊಳಕೆ ಬಂದಿರುತ್ತಲ್ಲ, ಅದನ್ನು ನೀವು ಸುಮ್ಮನೆ ಆ ಥರ ಇಟ್ಬಿಡಿ, ಯಾವ್ದಾದ್ರು ಪಾಟಲ್ಲಿ ಹಾಕ್ಬಿಡಿ. ನಾನು ಅದೇ ಥರನೇ ಇಟ್ಟಿದ್ದು ನೋಡಿ. ಅದು ಇವಾಗ ಒಂದು ವಾರ ಆದಮೇಲೆ ನಾನು ತೆಗಿಯೋಣ ಅಂತ ನೋಡ್ತಾಯಿದ್ದೀನಿ. ಇದೆಲ್ಲ ಇದು ಟೀಗೆ ಹಾಕ್ಕೊಂಡು ನಾವು ಫ್ರೆಶ್ಶಾಗಿ ಆರ್ಗ್ಯಾನಿಕ್ ಶುಂಠಿ ಸ್ನೇಹಿತರೆ, ಟೀಗೆ ಹಾಕ್ಕೊಂಡು ಕುಡಿಬೋದು ಸ್ನೇಹಿತರೆ. ಆಮೇಲೆ ಇದು ನೋಡಿ, ಅಪರಾಜಿತ ಶಂಖಪುಷ್ಪಿ ಅಂತಾರಲ್ಲ, ಅದೂ ಅಷ್ಟೇ ನಾವು ಟೀಯಲ್ಲಿ ಹಾಕ್ಕೊಂಡು ಕುಡಿಬೋದು. ಅದನ್ನು ಒಳ್ಳೆಯದು ಹೆಲ್ತಿಗೆ, ಶಂಖಪುಷ್ಪ ಗಿಡ ಸ್ನೇಹಿತರೆ. ಇದೆಲ್ಲ ನೋಡಿ ತುಂಬ ಹೆಲ್ತಿಗೆ ಒಳ್ಳೆಯದು. ಈ ಥರ ಗಿಡಗಳೆಲ್ಲ ಮನೆಯಲ್ಲಿ ನೀವು ಇಟ್ಕೊಳ್ಳಿ ಸ್ನೇಹಿತರೆ, ಓಕೆನಾ? ಈ ಥರ ಔಷಧಿ ಗಿಡಗಳು ಮನೆಯಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋ ಇಷ್ಟ ಆಯಿತಾ ನಿಮಗೆ? ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ತುಂಬ ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. दोस्तों, मेरा चैनल को फर्स्ट टाइम देख रहे हैं ना, सब्सक्राइब करके चैनल को देखना दोस्तों। ओके दोस्तों, नेक्स्ट वीडियो में हम देखते हैं। Take care, bye.